ಏನ್ ಬ್ರದರ್ ನೀವು ಹೆಂಗಿರ್ಬೇಕು ಹುಡುಗರೆಲ್ಲ ಬರೀ ಮಾತಾಡೋದಷ್ಟೇ. ಹಾ, ತಮ್ಮ ಹೆಸರು ಹೇಳಿ.
ರಾಮ್ಕುಮಾರ್ ಅಂತ.
ರಾಮ್ಕುಮಾರ್ ಅಂತ ನಗ್ತಾನೆ ಇರ್ತೀರಲ್ರಿ ರಾಮ್ಕುಮಾರ್ ಅವ್ರೆ, ಸೂಪರ್ ಬಿಡಿ. ಏನ್ ಮಾಡ್ತಾ ಇದ್ದೀರಾ?
ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಏನ್ ಓದ್ತಾ ಇದ್ದೀರಾ? ಓದೋದು ಗೊತ್ತು, ಅದೇ ಏನ್ ಓದ್ತಾ ಇದ್ದೀರಾ?
ಅಗ್ರಿಕಲ್ಚರ್.
ಅದನ್ನು ಮರ್ತು ಬಿಟ್ರೆ ಗುರು ಅಗ್ರಿಕಲ್ಚರ್ ಅನ್ನೋದು. ಸರಿ ಓಲೆ ಬಿಡಿ. ಈಗ ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ ದೇವ್ರಿಗೆ, ಏನಕ್ಕೆ ಮಾಡ್ತಾರೆ? ದೇವ್ರು ಮಂಗಳಾರತಿ ಮಾಡ್ತಾರಲ್ವಾ, ಏನಕ್ಕೆ ಮಾಡ್ತಾರೆ ದೇವಸ್ಥಾನದಲ್ಲಿ?
ಅದು ಪೂಜಾರಿ ಇಷ್ಟ ಮಾಡ್ತಾನೆ.
ಪೂಜಾರಿ ಇಷ್ಟ, ನಿಮ್ ಇಷ್ಟ ಅಲ್ಲ ಅದು, ಪೂಜಾರಿ ಇಷ್ಟ ಅದಕ್ಕೆ ಮಾಡ್ತಾರೆ.
ಇಲ್ಲ. ಹಾಂ,
ಮಟ್ ಅದ್ ಬಿಟ್ಟು ಏನಕ್ಕೆ ಮಾಡ್ತಾರೆ? ನಿಮ್ಗೂ ಮಾತಾಡ್ತೀನಿ, ಎಲ್ರಿಗೂ ಮಾತಾಡ್ತೀನಿ, ಫ್ರೆಂಡ್ಸ್ಗೆಲ್ಲ ಹೇಳಿ.
ಅದು ಬಿಟ್ಟು ಅಂದರೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಟ್ರೈ ಮಾಡಿ ಏನಕ್ಕೆ ಅಂತ ಅಷ್ಟೇ. ನಾ ಮಂಗಳಾರತಿ ತಗೊಳಕ್ಕೆ ಒಳ್ಳೇದಾಗ್ಲಿ ಅಂತ
ಆ, ದಕ್ಷಿಣೆಗೆ.
ದಕ್ಷಿಣೆಗೆ.
ಹಾಂ,
ಹ್ಞೂ, ಅದು ಬಿಟ್ಟು ಓಹೋ ಸೂಪರ್. ಮತ್ತೆ ಅದ್ ಬಿಟ್ಟು
ಅದು ಬಿಟ್ಟು ಅಂದರೆ ಅದು ಅಷ್ಟೇ ಗೊತ್ತಿರೋದು.
ಅಷ್ಟೇ ಗೊತ್ತಿರೋದಾ?
ಹಾಂ.
ಓಕೆ ಬ್ರದರ್, ಹಾಯ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪ್ರಜ್ವಲ್ ಎನ್ ಪಿ ಅಂತ.
ಪ್ರಜ್ವಲ್ ಎನ್ ಪಿ. ಇನ್ಶಿಯಲ್ ಸಮೇತ ಹೇಳಿದ್ರೆ ಏನ್ ಮಾಡ್ತಾ ಇದ್ದೀರಾ?
ಅಗ್ರಿಕಲ್ಚರ್ ಓದ್ತೀನಿ, ಸೆಕೆಂಡ್ ಇಯರ್.
ಎಷ್ಟಿದ್ದೀರಾ ಹೈಟು?
ಹಾಂ, ಇಲ್ಲ, ಆರು ಹತ್ರ ಹತ್ರ.
ಆರಾ? ಹತ್ರ ಹತ್ರ ಬಂದ್ಬಿಡ್ತೀರಾ ಬಿಡಿ.
ಹಾಂ,
ಸರಿ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಏನಕ್ಕೆ?
ದೇವ್ರು ಕಾಣಲಿ ಅಂತ.
ದೇವ್ರು ಕಾಣ್ಲಿ ಅಂತ. ಹಾ, ಅದ್ ಬಿಟ್ಟು
ಅದು ಬಿಟ್ಟು ಏನು ಮಾಡ್ತಾರೆ, ಅದೊಂದು ಪ್ರಾಸೆಸ್ಸು.
ಪ್ರಾಸಸ್ಸು. ಹ್ಞೂ
ಹ್ಞೂ, ಅದು ಹೋದ ತಕ್ಷಣ ಅದು ಒಂದು ಸಿಸ್ಟಮೆಟಿಕ್ ಆಗಿ ಎಲ್ಲ ನಡೀತದು.
ಹಾಂ, ಅವ್ರಿಗೋಸ್ಕರನಾ?
ಹ್ಞೂ, ಅಷ್ಟೇ. ಹ್ಞೂ,
ಓಕೆ, ಯಾರು ಹೇಳ್ಕೊಟ್ರು ನಿಮ್ಗೆ ದೇವ್ರು ಕಾಣಿಸ್ಲಿ ಅಂದ್ಬಿಟ್ಟು?
ಇಲ್ಲ, ನಾನು ಯಾವತ್ತೂ ಗುಡಿಗೆ ಹೋಗಿಲ್ಲ, ನಾನು ಕ್ರಿಶ್ಚಿಯನ್, ಚರ್ಚ್ಗೆ ಹೋಗ್ತೀನಿ.
ಹೌದಾ?
ಹಾಂ
ಓಯ್ ಪರವಾಗಿಲ್ಲ ಬ್ರದರ್, ಅಷ್ಟಾದ್ರೂ ಏನೇನೋ ಒಂದು ಹೇಳಿದ್ರಲ್ಲ, ತೊಂದರೆ ಇಲ್ಲ. ಬರ್ ನೋಡಿ ಏನು ಗೊತ್ತಾ ಬ್ರದರ್, ಧರ್ಮಗಳು ಯಾವುದೂ ಇಲ್ಲ, ಎಲ್ಲ ದೇವರು ಒಂದೇ, ನಾವು ಮನುಷ್ಯರು.
ಹಾಂ, ಇಲ್ಲ, ಅದೇ ನಾನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಪರವಾಗಿಲ್ಲ, ತೊಂದರೆ ಇಲ್ಲ, no problem, thank you. Hi, ಹೇಳಿ ಬ್ರದರ್, ನಿಮ್ಮ ಹೆಸರೇನು?
hi, ನನ್ನ ಹೆಸರು ಪವನ್ ಕುಮಾರ್ ಎಸ್ ಅಂತ.
ಪವನ್ ಕುಮಾರ್ ಯಶ್ ಅಂತ. ಓಕೆ ಬ್ರದರ್, ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ನೀವು?
ನಾವು second year B S C agri ಓದ್ತಿದ್ದೀನಿ.
ಎಲ್ಲಿ ಕೆಂಗೇರಿಂದ ಬರ್ತೀರಾ?
ಹಾಂ,
ಇಲ್ಲಿವರೆಗೂ ಬರ್ತೀರಾ ಕೆಂಗೇರಿಂದ? ಅಯ್ಯೋ ದೇವ್ರೆ, ಹಾಸ್ಟೆಲಲ್ಲಿದ್ದೀರಾ?
ಹಾಸ್ಟೆಲ್ ಹಾಟೆಲ್ ಹಾಸ್ಟೆಲ್ ಇಟ್ಟು.
ಓಕೆ. ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಮಂಗಳಾರತಿ ಯಾಕಂದ್ರೆ ಪೂಜಾರಿಗೆ ದುಡ್ಡು ಹಾಕ್ಬೇಕು ನಾವು, ಅವರು ಜೀವನ ಮಾಡಬೇಕು.
ಅದಕ್ಕೆ ಇಲ್ಲ, ಅದು ಬಿಟ್ಟು ಬೇರೆ ಏನಕ್ಕೆ?
ಅದು ಬಿಟ್ಟು ಬೇರೆ ಏನಕ್ಕೆ ಅಂದ್ರೆ ನಮಗೆ ತೃಪ್ತಿ ಆಗ್ಬೇಕಲ್ಲ ಸ್ವಲ್ಪ, ಅದಕ್ಕೆ.
ಹಾಂ, ಅದ್ರಗೋಸ್ಕರ. ಅದು ಬಿಟ್ಟು ಇನ್ನೇನು ಗೊತ್ತಿಲ್ವಾ?
ಅದು ಬಿಟ್ಟು ಇನ್ನೇನಿಲ್ಲ.
ಏನಿಲ್ವಾ? ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ, ಏನು ಮಾಡ್ತಾ ಇದ್ದೀರಾ?
ನಮ್ಮ ನನ್ನ ಹೆಸರು ವೆಂಕಟೇಶ್ ಅಂತ. ನಾವು fourth year B S agri ಓದ್ತಾ ಇದ್ದೀನಿ.
ಹೌದಾ? ಓಕೆ, ನಿಮಗೂ ಅದೇ ಸೇಮ್ ಪ್ರಶ್ನೆ.
ಹಾಂ,
ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಯಾಕೆ?
ನನ್ನ ಪರ್ಟಿಕ್ಯುಲರ್ ನಂಗೆ ಕೂಡ ಗೊತ್ತಿಲ್ಲ.
ಹಾಂ, ಏಕೆ?
ಅದು ಸಂಪ್ರದಾಯ ಮೊದಲೇ ಮೊದಲಿಂದ ಒಂದು ನಮ್ಮ ಮೊದಲಿಂದ ನಮ್ಮ ಆನ್ಸೆಸ್ಟರ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಸಂಪ್ರದಾಯ. ಓಕೆ, ಮತ್ತೆ ಅದು ಬಿಟ್ಟು?
ಅದು ದೇವಸ್ಥಾನದಲ್ಲಿ ಇವಾಗ ಇವಾಗ ಹೂವು ಹಾಕ್ತಾ ಇರ್ಬೋದು, ಮತ್ತು ದೇವರಿಗೆ ದೇವ ಅರ್ಚನೆ ಪೂಜೆ ಅವೆಲ್ಲ ಒಂಥರ ಸಂಪ್ರದಾಯದಿಂದ ನಾವು ಬಂದಿರೋದು.
ಹ್ಞೂ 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 ಹ್ಞೂ
ಸೊ ಅದು ಮಾಡ್ಕೊಂಡು.
ಅದಕ್ಕೆ ಮಾಡ್ತೀವಿ ಅಂತನಾ? ಇಲ್ಲ, ಅದಕ್ಕೆ ಆನ್ಸರ್ ಬೇರೆ ಇದೆ. ಬನ್ನಿ ಬ್ರದರ್, ಹೇಳ್ತೀನಿ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಬ್ರೋ, ನೀವು ಬನ್ನಿ, ನೀವು ಮಾತಾಡಿದ್ರಲ್ಲ, ನೀವು ಹೇಳ್ಬೇಕು.
ದೀಕ್ಷಾ.
ದೀಕ್ಷಾ. ಓಕೆ ದೀಕ್ಷಾ ಅವ್ರು ಏನು ಮಾಡ್ತಾ ಇದ್ದೀರಾ?
ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ಅದನ್ನ ಹೇಳಕ್ಕೆ? ಓಕೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಗೊತ್ತಿಲ್ಲ.
ಅಲ್ಲ, ಏನಕ್ಕೆ ಮಾಡ್ತಾರೆ? ಐಡಿಯಾ ಇಲ್ವಾ? ನೀವು ದೇವಸ್ಥಾನಕ್ಕೆ ಹೋಗ್ತೀರಾ?
ಇಲ್ಲ, ಗೊತ್ ಹಾ, ಹೋಗ್ತೀವಿ.
ಹೋಗ್ತೀರಾ? ಸೊ ಮತ್ತೆ ಮಂಗಳಾರತಿ ತಗೋತೀರಲ್ಲ, ಏನಕ್ಕೆ ತಗೋತೀರಾ?
ಆಶೀರ್ವಾದ.
ಆಶೀರ್ವಾದ ಅಂತ. ಸೊ ಮಂಗಳಾರತಿ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ?
ಇಲ್ಲ, ಗೊತ್ತಿಲ್ಲ.
ಪಕ್ಕನಾ ಗೊತ್ತಿಲ್ವಾ?
ನಮಸ್ಕಾರ.
ತಮ್ಮ ಹೆಸರು ಹೇಳಿ ಫಸ್ಟು. ಏ ಅಣ್ಣ ನೀವೇನಣ್ಣ ನೀವು? ಹಾ ನಮಸ್ಕಾರ, ತಮ್ಮ ಹೆಸರು ಹೇಳಿ.
ಇಲ್ಲ, ಇಲ್ಲಿ ಕೇಳಿ ಹೇಳ್ತೀನಿ.
ಅದೇ ನೀವು ಗೊನ್ನ ಇದು ಮೈಕು ಮಾತಾಡಿ, ನಿಮ್ಮ ಹೆಸರು ಹೇಳಿ.
ಅಲ್ಲ, ಮೈಕ್ ಗೊತ್ತ್ರಿ, ಶಿವಶಂಕರ್ ಅಂತಂದು, ಸೆಕ್ಯೂರಿಟಿ ಆಫೀಸರ್ ಆಗಿ.
ಏನ್ ಮಾಡ್ತಾ ಇದ್ದೀರಾ ತಾವು? Security officer. Okay, ನಿಮ್ಗೊಂದು ಪ್ರಶ್ನೆ.
ಹಾಂ,
ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವ ದೇವಸ್ಥಾನದಲ್ಲಿ, ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಒಳ್ಳೇದಾಗಕ್ಕೆ ಮಾಡ್ತಾರೆ.
ಅದು ಬಿಟ್ಟು ಇನ್ನೇನಕ್ಕೆ ಮಾಡ್ತಾರೆ ದೇವಸ್ಥಾನದಲ್ಲಿ ಮಂಗಳಾರತಿ
ಮಂಗಳಾರತಿ ಮಾಡೋದಂತ ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಇದು ಮಾಡಲಿ ಅಂತ ಇದು ಮಾಡ್ತಾರೆ.
ಮಾಡ್ತಾರೆ? ಅದಕ್ಕೆ ಮಂಗಳಾರತಿ ಮಾಡ್ತಾರೆ.
ಹ್ಞೂ,
ಅದು ಬಿಟ್ಟು ಇನ್ನೇನಕ್ಕೆ ಮಂಗಳಾರತಿ ಮಾಡ್ತಾರೆ ಅಂತ ಗೊತ್ತಿಲ್ಲ?
ಇಲ್ಲ.
ಇಲ್ಲ. ಹಾ ಓಕೆ, ರಂಗನಾಥ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ ನೀವು?
ನಾವಿಲ್ಲಿ M S C agri in sericulture.
ಹೌದಾ, ಓಕೆ. ಏನಿಲ್ಲ, ನಿಮ್ಗೊಂದು ಪ್ರಶ್ನೆ ನೋಡಿ, ಏನು ಗೊತ್ತಾ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಮಂಗಳಾರತಿ ಮಂಗಳಾರತಿ ಏನಕ್ಕೆ ಮಾಡ್ತಾರೆ ಅಂತಂದರೆ
ಹಾಂ ಹೌದು, ಏನಕ್ಕೆ ಮಾಡ್ತಾರೆ? ಹಾಂ ಅದೇ ಏನಕ್ಕೆ ಮಾಡ್ತಾರೆ ನೀವು ಹೇಳಿ, ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಮಂಗಳ ಆಗಲಿ ಅಂತ.
ಮಂಗಳಾಗಲಿ ಅಂತ. ಓಕೆ, ಅದು ಬಿಟ್ಟು ಮತ್ತೆ ಬೇರೆ ಏನು ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ ಮಂಗಳಾರತಿ?
ಮತ್ತೆ ಏನಕ್ಕೆ ಮಾಡ್ಬೋದು?
ಯೋಚನೆ ಮಾಡಿ, ಪರವಾಗಿಲ್ಲ, ಟೈಮ್ ಇದೆ ಹೇಳಿ.
ಮಂಗ್ ಮಂಗಳ ಆರತಿ.
ಹಾಂ ಮಂಗಳಾರತಿ ಮಂಗಳಾರತಿ ಮಾಡ್ತಾರೆ ದೇವಸ್ಥಾನದಲ್ಲಿ, ಡೈರೆಕ್ಟಾಗೆ ಕೇಳ್ತಾ ಇದ್ದೀನಿ, ದೇವರಿಗೆ ಮಂಗಳಾರತಿ.
ಓ, ಮಂಗಳ ಅನ್ನೋ ಹುಡುಗಿ ಬಂದಿರ್ತಾರೆ, ಆರತಿ ಅಂತ ಹುಡುಗಿ ಬಂದಿರ್ತಾರೆ, ಅದಕ್ಕೆ ಮಂಗಳಾರತಿ ಮಾಡ್ತಾರೆ.
ಇಲ್ಲ, ಅದು ಬಿಟ್ಟು ಬೇರೆ
ಇನ್ನೇನು ಮಾಡ್ಬೋದು?
ಅಷ್ಟೇನಾ? ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ನಾನು, ಆಯ್ತಾ? ಹಾಯ್, ಈಗ ನೀವು ಹೇಳಿ.
ಓಕೆ
ಹಾಯ್, ಏಯ್ ಪ್ಲೀಸ್ ರೀ ಮಾತಾಡ್ರಿ ರೀ, ಏ ಬನ್ರಿ, ಏನಾಗಲ್ಲ.
ಅಮ್ಮನ.
ಹಾಯ್, ನಿಮ್ಮ ಹೆಸರು ಹೇಳಿ.
ಹಾಯ್ ನಿಸರ್ಗ.
ನಿಸರ್ಗ. ಓಕೆ, ಇದು ಗನ್ನ ಮೈಕ ಫಸ್ಟ್ ಅದನ್ನ ಹೇಳಿ, ಮತ್ತೆ ಯಾಕೆ ಓಡ್ತೀರಾ?
ಮೈಕ್.
<laughs> ಓಕೆ, ಏನು ಮಾಡ್ತಾ ಇರೋದು ನೀವು?
ನಾನು ಎಮ್ ಎಸ್ ಸಿ ಸೆರಿಕಲ್ಚರ್.
ಹೌದಾ, ಓಕೆ, ಒಳ್ಳೇದಾಗಲಿ, ಆಲ್ the best ನಿಮಗೆ.
Thank you.
Okay, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವ, ಯಾಕೆ?
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ಮಂಗಳಾರತಿ ಮಾಡ್ಬೋದು.
ಹ್ಞೂ, ಸೊ ಅದು ಬಿಟ್ಟು ಮತ್ತೆ
ಹಾಂ, ಅದು ಬಿಟ್ಟು ಗೊತ್ತಿಲ್ಲ ಸರ್, ನೀವೇ ಹೇಳಿ.
ಗೊತ್ತಿಲ್ವಾ? ಅಷ್ಟೇನಾ? ಸರಿ, ನಾನು ಹೇಳ್ತೀನಿ ಬನ್ನಿ ಬ್ರದರ್, ನಿಮ್ಗೆ ಆನ್ಸರ್ ಹೇಳ್ಬಿಡ್ತೀನಿ ಬನ್ನಿ. ಅವ್ರು ಬರೋಕ್ಕೆ ಅವ್ರು ಬರೋಕ್ಕೇನು ಮುಂಚೆ, ಸರಿ ಅವ್ರು ಬರೋಕ್ಕೇನು ಮುಂಚೆ ಹೇಳ್ತೀನಿ ಬನ್ನಿ, ಅದು ಆಮೇಲೆ ಮುಗ್ಸೋಣ, ಎಂಡ್ ಮಾಡೋಣ ಬನ್ನಿ.
ಲೆಜೆಂಡ್ಸ್.
ಏನು ಗೊತ್ತಾ, ದೇವಸ್ಥಾನದಲ್ಲಿ ಯಾಕೆ ಮಂಗಳಾರತಿ ಮಾಡ್ತಾರಂದರೆ, ಹಳೆ ಕಾಲದಲ್ಲಿ ಗರ್ಭಗುಡಿ ಒಳಗಡೆ ಲೈಟ್ ಇರ್ತಾ ಇರಲಿಲ್ಲ ಹಳೆ ಕಾಲದಲ್ಲಿ. ಸೊ ದೇವ್ರನ್ನ ತೋರಿಸ್ಬೇಕು ಅಂದ್ಬಿಟ್ಟು ದೀಪ ಹಚ್ಚಿ ದೇವ್ರನ್ನ ತೋರಿಸ್ತಾ ಇದ್ರಂತೆ. ಅವ್ರು ದೇವ್ರನ್ನ ದರ್ಶನ ಮಾಡಿಸ್ತಾ ಇದ್ರು, ಅರ್ಥ ಆಯ್ತಾ? ಬೆಳಕಿಂದ ತೋರಿಸ್ತಾ ಇದ್ರಂತೆ ದೇವ್ರಿಗೆ, ನೋಡಿ ಇದು ಪಾದ, ಇದು ಕಣ್ಣು, ನೋಡಿ ಇವರೇ ದೇವರು, ಅಲ್ಲಿಂದ ಕೈ ಮುಕ್ಕೊಳ್ಳಿ ದರ್ಶನ ಮಾಡ್ಕೊಂಬಿಡಿ ಅಂತ ಹೇಳಿ ಅದ್ರಗೋಸ್ಕರ ಮಂಗಳಾರತಿ ಬಂದಿದ್ದೆ ಆ್ಯಕ್ಚುಲಿ. ಗೊತ್ತಾಯ್ತಾ? ಹಾಂ, ಇದು ಪಾಯಿಂಟ್ ಆ್ಯಕ್ಚುಲಿ ಮೇನು <laughs> ಅಷ್ಟೇ. Thank.